ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾನು ಹೇಗೆ kitchen cleaning ಮಾಡ್ತೀನಿ ಅನ್ನೋದು ತೋರಿಸ್ತಿದ್ದೀನಿ. ಸಂಕ್ರಾಂತಿ ಹಬ್ಬಕ್ಕೆ ಮಾಡಿರುವಂಥ ಕ್ಲೀನಿಂಗು ಇದುವರೆಗೂ ನಾನು kitchen cleaning ಮಾಡೇ ಇರಲಿಲ್ಲ. ಸೊ ಇನ್ನೇನು ಹೊಸ ವರ್ಷ ಬಂದೇ ಬಿಡ್ತು, ಅಂದರೆ ಯುಗಾದಿ ಹಬ್ಬ ಬಂದೇ ಬಿಡ್ತು. ಕ್ಲೀನಿಂಗ್ ಇಲ್ಲದೆ ಹಬ್ಬ ಮಾಡೋಕ್ಕಾಗತ್ತಾ? ಸೊ ಹಂಗಾಗಿ ನಾನು ಈಗ kitchen cleaning ಮಾಡ್ತಿದ್ದೀನಿ. ಇಲ್ಲಿ ನೀವೇ ನೋಡ್ತಿರ್ಬೋದು ಎಷ್ಟೊಂದು ಧೂಳು ಕೂತಿದೆ ಅಂತ. ಇದನ್ನೆಲ್ಲ ಕ್ಲೀನ್ ಮಾಡೋವರೆಗೂ ನನಗೆ ಸಮಾಧಾನನೇ ಇರಲಿಲ್ಲ. ಹೇಗಿದ್ದರೂ ಗ್ರೋಸರೀಸ್ ಮನೆಯಲ್ಲಿ ಖಾಲಿಯಾಗಿದೆ. ಯುಗಾದಿ ಹಬ್ಬಕ್ಕೆ ಗ್ರೋಸರೀಸ್ ತಂದಾಗ ಫಿಲ್ ಮಾಡೋದಕ್ಕೆ ತುಂಬ ಈಸಿನೂ ಆಗುತ್ತೆ. ಹಾಗಾಗಿ kitchen cleaning ಮಾಡ್ತಿದ್ದೀನಿ. ಎಲ್ಲ ಬಾಟಲ್ಸ್ನೂ ತೆಗೆದು ಅದರಲ್ಲಿರುವಂಥ ಗ್ರೋಸರೀಸ್ ಎಲ್ಲ ನ್ಯೂಸ್ ಪೇಪರ್ ಮೇಲೆ ಹಾಕಿ ಎಲ್ಲದನ್ನು ನೀಟಾಗಿ ವಾಶ್ ಮಾಡ್ತಿದ್ದೀನಿ. ಅದೇನೋ ಗೊತ್ತಿಲ್ಲ, kitchen cleaning ಮಾಡ್ತಾ ಎಲ್ಲ ವಸ್ತುಗಳನ್ನು ಅದರದೇ ಆದ ಒಂದು ಪ್ಲೇಸಲ್ಲಿ ಆರ್ಗನೈಸ್ ಮಾಡ್ತಾ ಇದ್ದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ನಮ್ಮ ಮನೆಯಲ್ಲಿ ಯಾವುದೇ ಒಂದು ಪ್ಲೇಸ್ ನೀಟಾಗಿಲ್ಲ ಅಂತಂದರೆ ಒಂದಲ್ಲ ಒಂದು ರೀತಿ ನಡೆದು ಹೋಗುತ್ತೆ. ಆದರೆ ನಾವು ಪ್ರತಿದಿನ ಅಡುಗೆ ಮಾಡುವಂಥ ಸ್ಥಳ ಕಿಚನ್ನು ತುಂಬಾ ಹೈಜೀನಾಗಿರಬೇಕು. ನಾನಂತೂ ಅಡುಗೆ ಮನೇನ ಯಾವ ರೀತಿ ಎಲ್ಲ ಡೆಕೋರ್ ಮಾಡ್ಬೋದು, ಯಾವ ರೀತಿ ಎಲ್ಲ ಹೈಜೀನಾಗಿ ಇಟ್ಕೋಬೋದು ಅನ್ನೋದ್ರ ಬಗ್ಗೆ ನಾನು ತುಂಬಾ ಯೋಚನೆ ಮಾಡ್ತಾ ಇರ್ತೀನಿ. ಈಗ ವಾಷಿಂಗ್ ಎಲ್ಲ ಆಯಿತು. ಎಲ್ಲ ಗ್ರೋಸರೀಸ್ನ ಡಬ್ಬಿಗಳಿಗೆ ತುಂಬಿ ಅದರದ್ದೇ ಆದ ಪ್ಲೇಸಲ್ಲಿ ಜೋಡಣೆ ಮಾಡ್ತಿದ್ದೀನಿ. ಆದಷ್ಟು ನಾವು ಗ್ಲಾಸ್ ಕಂಟೈನರ್ಸ್, ಸ್ಟೀಲ್ ಪಾತ್ರೆಗಳು ಮತ್ತು ಮಣ್ಣಿನ ಪಾತ್ರೆಗಳನ್ನು ಯೂಸ್ ಮಾಡೋದ್ರಿಂದ ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು. ನನಗೂ ಕೂಡ ಮಣ್ಣಿನ ಪಾತ್ರೆಗಳಲ್ಲಿ ಅಡುಗೆ ಮಾಡೋದು ಅಂದರೆ ತುಂಬಾ ಇಷ್ಟ. ಆದಷ್ಟು ಬೇಗ ನಾನು ಕೂಡ ಮಣ್ಣಿನ ಮಡಿಕೆಗಳನ್ನು ತಗೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೀವು ನೋಡ್ತಿರ್ಬೋದು, ಆರ್ಟಿಫಿಷಿಯಲ್ ಲೀವ್ಸ್ ಮತ್ತು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸಿಂದ ನಾನು ಡೆಕೋರ್ ಮಾಡ್ತಿದ್ದೀನಿ. ಇದರ ಬದಲಾಗಿ ಇಂಡೋರ್ ಪ್ಲ್ಯಾಂಟ್ನ ತಗೊಂಡು ನೀವು ಡೆಕೋರ್ ಮಾಡೋದಾದರೆ ಇನ್ನೂ ಚೆನ್ನಾಗಿರುತ್ತೆ. ಆ ವೈಬೇ ಬೇರೆ. ನಾನು ಕೂಡ ಇಂಡೋರ್ ಪ್ಲ್ಯಾಂಟ್ಸ್ಗೆ ಸ್ವಿಚ್ ಆಗಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ಕಿಚನಲ್ಲೆಲ್ಲ ಗ್ರೀನರಿ ಕಾಣಿಸ್ತಿದ್ರೆ ನೋಡೋದಕ್ಕೆ ಲುಕ್ ಬೇರೆ ಥರನೇ ಇರುತ್ತೆ, ಆ ವೈಬೇ ಬೇರೆ. ಇನ್ನು ಇಲ್ಲಿ ಈ ಸ್ಟ್ಯಾಂಡ್ ಮೇಲೆ ಒಂದು ಸ್ಟ್ರಿಪ್ ಲೈಟ್ ಹಾಕಿದರೆ ಇನ್ನೂ ಲುಕ್ ಬರ್ತಿತ್ತು. ಅದನ್ನು ಸದ್ಯದಲ್ಲಿ ತಗೊಬೇಕು ಅಂದ್ಕೊಂಡಿದ್ದೀನಿ. ಅದನ್ನು ಹಾಕಿ ಒಂದು ಸಲ ಲುಕ್ ನಿಮಗೆ ಇನ್ನೊಂದು ವಿಡಿಯೋನಲ್ಲಿ ಪೋಸ್ಟ್ ಮಾಡ್ತೀನಿ. ಮತ್ತು ಇಲ್ಲಿ ಸ್ಟೀಲ್ ತಟ್ಟೆಗಳು ಮತ್ತು ಸ್ಟೀಲ್ ಗ್ಲಾಸಸ್ಸು ಏನೇನಿದೆ ಅದನ್ನೆಲ್ಲ ಇಲ್ಲಿ ಜೋಡಿಸ್ಕೊತಿದ್ದೀನಿ. ಈ ವಿಡಿಯೋನಲ್ಲಿ ನೋಡೋದಕ್ಕೆ ಮಾತ್ರ ಬೇಗ ಬೇಗ ಎಲ್ಲ ಆಗ್ತಿದೆ, ಬಟ್ ರಿಯಲ್ ಆಗಿ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಯಿತು. ಮತ್ತು ಇಲ್ಲಿ ಸೈಡಲ್ಲಿ ಒಂದು ಫ್ಲವರ್ ಇಡ್ತಿದ್ದೀನಿ, ಮತ್ತು ಗ್ಯಾಸ್ ಪಕ್ಕ ಒಂದು ಒಂದು ಸ್ಟ್ಯಾಂಡ್ ಇಟ್ಕೊತಿದ್ದೀನಿ. ಅದರಲ್ಲಿ ಎಲ್ಲ ಸ್ಪೈಸಸ್ಸು ಆಗಿರ್ಬೋದು, ಒಂದು ಟರ್ಮರಿಕ್ಕು, ಚಕ್ಕೆ, ಲವಂಗ, ಜೀರಿಗೆ ಏನೇ ಆಗಿರ್ಬೋದು, ಸ್ಪೈಸಸ್ನ ಹತ್ರದಲ್ಲೇ ಇದ್ದರೆ ಬೇಗ ಸಿಗುತ್ತಲ್ವ, ಹಾಗಾಗಿ ನಾನು ಎಲ್ಲದನ್ನು ಆರ್ಗನೈಸ್ ಇಲ್ಲೇ ಗ್ಯಾಸ್ ಪಕ್ಕದಲ್ಲೇ ಇಟ್ಕೊತಿದ್ದೀನಿ. ಮತ್ತು ನೀವು ನೋಡ್ತಿರ್ಬೋದು, ಇಲ್ಲಿ ಒಂದು ಕ್ಯೂಟ್ ಆಗಿರೋವಂಥ ಒಂದು ಮನಿ ಪ್ಲ್ಯಾಂಟು. ನನಗೆ ಮನಿ ಪ್ಲ್ಯಾಂಟ್ ಅಂದರೆ ತುಂಬಾ ಇಷ್ಟ. ಆದಷ್ಟು ಮನಿ ಪ್ಲ್ಯಾಂಟ್ನ ನಾನು ಕಲೆಕ್ಟ್ ಮಾಡಿ ಕಿಚನಲ್ಲಿ ಇಡ್ತಾನೆ ಇರ್ತೀನಿ. ಅದೇನೋ ಗೊತ್ತಿಲ್ಲ, ಮನಿ ಪ್ಲ್ಯಾಂಟ್ ಅಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಮನಿ ಪ್ಲ್ಯಾಂಟು ವಾಟರಲ್ಲಾಗಿರ್ಬೋದು ಮತ್ತು ಸನ್ಲೈಟ್ ಜಾಸ್ತಿ ಇಲ್ಲ ಅಂತಂದ್ರೂ ಕೂಡ ಅದು ಚೆನ್ನಾಗಿ ಗ್ರೋ ಆಗುತ್ತೆ. ಇಂಡೋರ್ ಪ್ಲ್ಯಾಂಟ್ ಬೆಸ್ಟ್ ಅನ್ಬೋದದು. ಮತ್ತು ಮನಿ ಪ್ಲ್ಯಾಂಟು ಫಾಸ್ಟಾಗಿ ಗ್ರೋ ಆಗಬೇಕಂತಂದರೆ ವೀಕ್ಲಿ ವೀಕ್ಲಿ ವಾಟರ್ನ ಚೇಂಜ್ ಮಾಡ್ತಾ ಇರಬೇಕು. ಇಲ್ಲಿ ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಫೈನಲ್ ಲುಕ್ ಅಂತ. ಸ್ಟವ್ ಪಕ್ಕ ಇರುವಂಥ ಈ ರಂಗೋಲಿ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡ್ತಾಯಿದ್ರೆ ನನಗೆ ಕಾಣಿಸ್ತು, ಹಾಗಾಗಿ ನಾನು ಹಾಕಿದೆ. ಚೆನ್ನಾಗಿದೆ ಅಂತ ಅಂದ್ಕೊತಿದ್ದೀನಿ. ಮತ್ತು ಈ ವಾಲ್ ಮೇಲೆ ಇರುವಂಥ ಪೇಂಟಿಂಗ್ ಎಲ್ಲ ನಾನೇ ಮಾಡಿರೋದು, ಮತ್ತು ವಾಲ್ಗೆ ಹ್ಯಾಂಗ್ ಮಾಡಿರುವಂಥ DIY ಕೂಡ ನಾನೇ ಮಾಡಿರೋದು. ನಿಮಗೆ ನಮ್ಮ ಕಿಚನಲ್ಲಿ ಇಷ್ಟ ಆಗಿರುವಂಥ ಫೇವ್ರೇಟ್ ಪಾರ್ಟ್ ಯಾವುದು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹೋಪ್ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್.